ಇದು ಹಿಪ್ಪರಗಿ ಯೋಜನೆ, it is under Upper Krishna project. ಇದು ಕೃಷ್ಣ ಪ್ರಾಜೆಕ್ಟ್ದಲ್ಲಿ ಇದ್ದರೂ ಸಹಿತ ಆಲ್ಮಟ್ಟಿ ನ್ಯಾಷನಲ್ ಪ್ರಾಜೆಕ್ಟ್ದಲ್ಲಿದೆ, ಆದರೆ ಹಿಪ್ಪರಗಿ ಮಾತ್ರ ಇಲ್ಲ. ಅಂದರೆ ಹಿಪ್ಪರಿಗಿನೂ ಸಹಿತ ನ್ಯಾಷನಲ್ ಪ್ರಾಜೆಕ್ಟ್ದಲ್ಲಿ ಆಲ್ಮಟ್ಟಿ ಯೋಜನೆ ಜೊತೆಗೇ ತೊಗೊಂಡಿದ್ದರೆ ಕೇಂದ್ರದಿಂದ ಹೆಚ್ಚಿನ ಒಂದು ಅನುದಾನ ಪಡೀಲಿಕ್ಕೆ ಪರಿಹಾರಕ್ಕಾಗಲಿ ಅಥವಾ ಇಂಥ ಒಂದು ಯೋಜನೆ ರೂಪಿಸಿ ಪ್ರವಾಹ ತಡಿಲಿಕ್ಕೆ ಅಥವಾ ಪ್ರವಾಹ ಸರಾಗಾಗಿ ನೀರು ಸಾಗಲಿಕ್ಕೆ ದೊಡ್ಡ ಪ್ರಾಜೆಕ್ಟ್ ಮಾಡಬೇಕಾಗ್ತದೆ. ಇದಕ್ಕೆ ಸಾವಿರಾರು ಕೋಟಿ ದುಡ್ಡಿನ ಅವಶ್ಯಕತೆ ಬೀಳ್ತದೆ. ಅದಕ್ಕಾಗಿ ನಾವು ಮೊದಲನೇದಾಗಿ ಆಗ್ರಹ ಮಾಡುವಂಥದ್ದು ಹಿಪ್ಪರಗಿ ಯೋಜನೆಯನ್ನು ನ್ಯಾಷನಲ್ ಪ್ರಾಜೆಕ್ಟ್ದಲ್ಲಿ ತೊಗೋಬೇಕು, ನ್ಯಾಷನಲ್ ಇರಿಗೇಷನ್ ಪ್ರಾಜೆಕ್ಟಲ್ಲಿ ತೊಗೋಬೇಕು. ಕೇಂದ್ರದಿಂದ ನಮ್ಗೆ ಸಹಾಯ ತೊಗೋಲಿಕ್ಕೆ ಸಾಧ್ಯ ಆಗ್ತದೆ. ಎರಡನೇದು, ಬರೇ ಪ್ರತಿ ವರ್ಷ ಪ್ರವಾಹ ಬರ್ತದೆ ಇದ್ದ ಜನರಿಗೆ ನಮ್ಮ ರೈತ ಸಂಘದ ಅಧ್ಯಕ್ಷರು ಹೇಳಿದ್ರು, ನೀವು ಅಲ್ಲಿ ಹೋಗಿ ನಿಲ್ರಿ, ಅಲ್ಲಿ ಹೋಗಿ ನಿಲ್ರಿ, ಪ್ರತಿ ಸಲ ಎಬ್ಬಿಸುವಂಥದ್ದು. ಶಾಶ್ವತವಾಗಿ ಪುನರ್ವಸತಿ ಮಾಡುವಂಥದ್ದು, ಶಾಶ್ವತ ಪರಿಹಾರದ ಬಗ್ಗೆ ಈಗ ಈ ಭಾಗದಲ್ಲಿ ನಾನು 20 ವರ್ಷದ ಹಿಂದೆ ಶಾಸಕನಾಗಿದ್ದೆ, ಅಲ್ಲಿಂದ ಇಲ್ಲಿ ತನಕ ಕೇಳ್ತಾ ಇದ್ದೀನಿ. ನಾವಿದ್ದಾಗ ಇಷ್ಟು ಮುಳುಗಡೆ ಆಗುವಂಥದ್ದು ಇರಲಿಲ್ಲ, ನಾವಿದ್ದಾಗ ಬರಗಾಲ ಇತ್ತು, ಪ್ರವಾಹ ಅಂತೂ ನಾವು ನೋಡಿಲ್ಲ. ಈಗ ಅದರ ನಂತರ ಏನಿದು ಆಗ್ತಾ ಇದೆ, ನೀವು ರಿಹ್ಯಾಬಿಲಿಟೇಷನ್, ರೀಕನ್ಸ್ಟ್ರಕ್ಷನ್ ಇದು ಪೂರ್ಣ ಯಾಕೆ ಆಗ್ತಾ ಇಲ್ಲ ಇಲ್ಲಿವರೆಗೆ? ಇದು ಯಾಕೆ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಶಾಶ್ವತವಾಗಿ ಅವ್ರಿಗೆ ಮನೆಗಳನ್ನು, ಸ್ಥಳೀಯ ನಿವೇಶನಗಳನ್ನು ರೂಪಿಸಿಕೊಟ್ಟು ಮುಂಜಾಗ್ರತಾ ಕ್ರಮವಾಗಿ ನೀವು ಅಲ್ಲೇ ಇರ್ಬೇಕಪ್ಪ, ಅಷ್ಟಾಗಿ ನೀವು ಅಲ್ಲಿ ಬರೆದಿದ್ರೆ ಜನರು ಇದ್ರ ಬಗ್ಗೆ ತಿಳ್ಕೊಬೇಕು. ನಾವು ನೀರು ಬಂದಾಗ ಅಲ್ಲಿ ಹೋಗ್ತೀವಿ, ಇಲ್ಲಾಂದ್ರೆ ನಾವು ಮುಳುಗೋ ತನಕ ಇಲ್ಲೇ ಇರ್ತೀವಿ ಅನ್ನುವಂಥದ್ದು ಆಗಬಾರ್ದು. ಇದನ್ನು ಜನರು ತಿಳ್ಕೊಬೇಕು, ಸರ್ಕಾರನೂ ಸರಿಯಾಗಿ.